Hi hello friends, welcome back to Shreeja creations. ಇವತ್ತು ನಾನು ಈರುಳ್ಳಿ ಬೆಳ್ಳುಳ್ಳಿ ಬಳಸ್ತೇನೆ ಶಾಹಿ ಪನ್ನೀರ್ ರೆಸಿಪಿ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಮೊದಲಿಗೆ ಇದಕ್ಕೆ ಬೇಕಾಗಿರೋ ಪದಾರ್ಥಗಳನ್ನು ನೋಡೋಣ. ಇನ್ನೂರು ಗ್ರಾಮ್ನಷ್ಟು ಪನ್ನೀರು, ನಾಲ್ಕು ಟೊಮೆಟೊ, ಎಂಟರಿಂದ ಹತ್ತು ಗೋಡಂಬಿ, ಐದರಿಂದ ಆರು ಒಣಮೆಣಸಿನ್ಕಾಯಿ, ಒಂದು ಇಂಚಿನಷ್ಟು ಹಸಿ ಶುಂಠಿ, ಒಂದು ಪಲಾವ್ ಎಲೆ, ಐದರಿಂದ ಆರು ಲವಂಗ, ಎರಡು ಏಲಕ್ಕಿ, ಎರಡು ಚಕ್ಕೆ ಪೀಸ್, ಒಂದು ಚಮಚ ಜೀರಿಗೆ ಪುಡಿ, ಒಂದು ಚಮಚ ಗರಂ ಮಸಾಲೆ, ಒಂದು ಚಮಚ ಖಾರ ಪುಡಿ, ಒಂದು ಚಮಚ ಉಪ್ಪು. ಅದನ್ನು ನೀವು ರುಚಿಗೆ ತಕ್ಕಷ್ಟು ಹಾಕೋಬೋದು. ಮತ್ತು ಎರಡರಿಂದ ಮೂರು ಚಮಚ ಮೊಸರು ಮತ್ತು ಕ್ರೀಮ್ನ ಸಹ ಇದಕ್ಕೆ ಬಳಸ್ತೇನೆ. ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಈಗಾಗಲೇ ಕಟ್ ಮಾಡಿಟ್ಟಿರುವ ಪನ್ನೀರ್ ಪೀಸ್ಗಳನ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈ ಪನ್ನೀರ್ನ ಫ್ರೈ ಮಾಡ್ಕೊಳ್ಳುವಾಗ ತುಂಬ ಪೇಷನ್ಸಿಂದ ತುಂಬ ನಿಧಾನವಾಗಿ ಫ್ರೈ ಮಾಡ್ಕೊಳ್ಬೇಕು. ಯಾಕಂದರೆ ಪನ್ನೀರು ತುಂಬ ಡೆಲಿಕೇಟ್ ಆಗಿರೋದ್ರಿಂದ ಬಿಸಿ ಬಿಸಿ ಎಣ್ಣೆಗೆ ಹಾಕಿದವಾಗ ಅದು ಪಾತ್ರೆಗೆ ಅಂಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಹಾಕಿದ ತಕ್ಷಣವೇ ಅದನ್ನ ಫ್ರೈ ಮಾಡೋಕ್ಕೆ ಹೋಗಬಾರ್ದು. ಸಣ್ಣ ಉರಿಯಲ್ಲಿ ಇಟ್ಟು ನಿಧಾನವಾಗಿ ಫ್ರೈ ಮಾಡ್ಕೊಳ್ಬೇಕು. ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಅದು ಎಷ್ಟು ಸಣ್ಣದಾಗಿ ಉರಿ ಫ್ರೈ ಆಗ್ತಾ ಇದೆ ಅಂತಂದೇಳಿ. ಈಗ ನನ್ನ ಪನ್ನೀರ್ಗಳು ಒಂದು ಸೈಡ್ ಫ್ರೈ ಆಗಿತ್ತು, ನೋಡ್ತಾ ಇದ್ದೀರಾ. ಅದು ಸಹ ತುಂಬ ನಿಧಾನವಾಗಿ ಫ್ರೈ ಆಗುತ್ತೆ. ಇದು ಸ್ವಲ್ಪ ಒಂದು ಐದರಿಂದ ಹತ್ತು ನಿಮಿಷ ಟೈಮ್ ತಗೊಳುತ್ತೆ ಫ್ರೈ ಆಗೋಕ್ಕೆ. ಅಷ್ಟರಲ್ಲೇ ನಾವು ಪ್ಯೂರಿಗೋಸ್ಕರ ತಗೊಂಡಿರುವಂತಹ ನಾಲ್ಕು ಟೊಮೆಟೊನ ಕ್ಲೀನಾಗಿ ವಾಶ್ ಮಾಡಿ ಅದರ ಹಿಂದಿನ ತೊಟ್ಟು ತೆಗೆದು ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಟೊಮೆಟೊಗಳನ್ನ ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಕಟ್ ಮಾಡ್ಕೊಳ್ಳೋದ್ರಿಂದ ನಾವು ಮಿಕ್ಸಿ ಜಾರಿಗೆ ಹಾಕಿ ರುಬ್ಬುವಾಗ ಬೇಗನೆ ಫೈನ್ ಪೇಸ್ಟ್ ಆಗಿ ರೆಡಿಯಾಗುತ್ತೆ. ಮತ್ತು ಮಧ್ಯೆ ಮಧ್ಯೆ ಟೊಮೆಟೊ ಪೀಸ್ಗಳು ಸಿಗೋದಿಲ್ಲ.
ಹಂಗೆ ಬೇಗನೆ ಸಣ್ಣಗಾಗುತ್ತೆ. ಸೊ ಹಾಗಾಗಿ ಟೊಮೆಟೊನ ಈ ರೀತಿ ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಕಟ್ ಮಾಡ್ತೇನೆ. ನಾನು ಕಟ್ ಮಾಡುವಾಗ ಕೈಯಲ್ಲಿ ಹಿಡ್ಕೊಂಡೇ ಕಟ್ ಮಾಡ್ಕೊಳ್ತಾ ಇದ್ದೆ, ಯಾಕಂದರೆ ಇದು ನನಗೆ ರೂಢಿಯಾಗಿತ್ತು ಅಂತ. ನೀವುಗಳು ಕಟ್ ಮಾಡುವಾಗ ಚಾಪಿಂಗ್ ಬೋರ್ಡನ್ನ ಯೂಸ್ ಮಾಡಿಕೊಂಡು ಕಟ್ ಮಾಡಿ. ನಾನು ಪ್ರತಿಯೊಂದು ಟೊಮೆಟೊನೂ ಸಹ ಒಂದೇ ಸೈಜಲ್ಲೇ ಕಟ್ ಮಾಡಿಕೊಂಡೆ, ಚಿಕ್ಕ ಚಿಕ್ಕದಾಗಿ. ನೋಡ್ತಾ ಇದ್ದೀರಾ, ಎಲ್ಲ ಟೊಮೆಟೊನ ನಾನು ಕಟ್ ಮಾಡ್ಕೊಂಡಾಯಿತು. ಈಗ ಈ ಕಟ್ ಮಾಡಿ ಇಟ್ಟಿರುವಂತಹ ಟೊಮೆಟೊಗಳನ್ನ ಒಂದು ಜಾರಿಗೆ ಹಾಕ್ಕೊಳ್ಬೇಕು.
ಇದಿಷ್ಟು ಟೊಮೆಟೊಗಳನ್ನ ನಾನು ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಆಲ್ರೆಡಿ ತೋರಿಸ್ದಂಗೆ ಒಣ ಮೆಣಸಿನ್ಕಾಯಿಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ನೆನೆಸಿಟ್ಟು ಸಹ ಹಾಕ್ಕೋಬೋದು, ಇಲ್ಲ ಒಣಗಿದ್ದು ಸಹ ಹಾಕ್ಕೊಳ್ಬೋದು. ನಾನು ಒಣಗಿದ್ದನ್ನೇ ತೊಗೊಳ್ತಾ ಇದ್ದೀನಿ. ಈಗ ಇದಕ್ಕೆ ಸ್ಲೈಸಾಗಿ ಕಟ್ ಮಾಡಿಟ್ಟಿರುವ ಶುಂಠಿನ ಸಹ ಬಳಸ್ಕೊಳ್ತಾ ಇದ್ದೀನಿ. ಮತ್ತು ಗೋಡಂಬಿನೂ ಸಹ ಹಾಕ್ಕೊಳ್ತೀನಿ. ಅಂದರೆ ಎಂಟರಿಂದ ಹತ್ತು ಗೋಡಂಬಿನ ಹಾಕಿ ಸ್ವಲ್ಪ ನೀರಾಕಿ ನುಣ್ಣಗೆ ಪೇಸ್ಟು ರೆಡಿ ಮಾಡ್ಕೊಳ್ಬೇಕು. ಈಗ ಒಂದು ಕುಟಾಣಿಗೆ ಏಲಕ್ಕಿ, ಲವಂಗ ಮತ್ತು ಚಕ್ಕೆನ ಹಾಕಿ ಫೈನ್ ಪೌಡರ್ನಾಗಿ ಕುಟ್ಕೋಬೇಕು. ಇದು ತುಂಬ ಕಡಿಮೆ ಪದಾರ್ಥ ಇತ್ತು ಮತ್ತು ಕ್ವಾಂಟಿಟಿಯಲ್ಲಿ ಇರೋದ್ರಿಂದ ಇದು ಮಿಕ್ಸಿ ಜಾರಿಗೆ ಹಾಕಿದಾಗ ಚೆನ್ನಾಗಿ ಪೌಡರ್ ಆಗೋದಿಲ್ಲ. ಹಾಗಾಗಿ ಈ ರೀತಿ ಕುಟಾಣಿಯಲ್ಲಿ ಹಾಕಿ ಕುಟ್ಕೊಳ್ತಾ ಇದ್ದೀನಿ. ಇದನ್ನು ಒಂದು ಎರಡು ನಿಮಿಷ ಕುಟ್ಕೊಂಡ್ರೆ ಏಲಕ್ಕಿ ಅದು ಸಿಪ್ಪೆ ಬಿಟ್ಕೊಳ್ಳುತ್ತಲ್ವ, ಆ ಸಿಪ್ಪೆನ ನಾವು ತೆಗಿಬೇಕು. ಅದನ್ನು ಅಡುಗೆಗೆ ಹಾಕ್ಕೊಳ್ಳೋದು ಬೇಡ ಅಂತ ಹೇಳಿಬಿಟ್ಟು ಒಂದು ಎರಡರಿಂದ ಮೂರು ನಿಮಿಷ ಈ ರೀತಿ ಕುಟ್ಕೊಳ್ಳೋದ್ರಿಂದ ಏಲಕ್ಕಿ ಚೆನ್ನಾಗಿ ಸಿಪ್ಪೆ ಬಿಟ್ಕೊಂಡ್ಬಿಡುತ್ತೆ. ಈಗ ನೋಡ್ತಾ ಇದ್ದೀರಾ, ನಾನು ಸಿಪ್ಪೆನ ತೆಗೀತಾ ಇದ್ದೀನಿ, ಎಷ್ಟು ನೀಟಾಗಿ ಅದು ಬಿಚ್ಕೊಂಡಿದೆ ಅಂತ ಹೇಳಿ. ಇದನ್ನು ತೆಗೆದಿಟ್ಟು ಅದನ್ನು ಫೈನ್ ಪೌಡರಾಗಿ ಕುಟ್ಕೊಳ್ಬೇಕು. ಈಗ ಪನ್ನೀರ್ ಫ್ರೈ ಮಾಡಿದಂತಹ ಪಾತ್ರೆಗೇ ನಾನು ಒಂದು ಪಲಾವ್ ಎಲೆನ ಹಾಕ್ಕೊಳ್ತಾ ಇದ್ದೀನಿ. ಈ ಎಲೆ ಬಿಸಿ ಎಣ್ಣೆಯಲ್ಲಿ ಹಾಕ್ಕೊಳ್ಳೋದ್ರಿಂದ ಅದ್ರ ಫ್ಲೇವರ್ನ ಬಿಟ್ಕೊಳ್ಳುತ್ತೆ, ಅದು ಒಂದು ಚೆನ್ನಾಗಿರೋ ಘಮ ಕೊಡುತ್ತೆ. ಹಾಗಾಗಿ ಅದು ಬಿಸಿ ಎಣ್ಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಇದು ಒಂದು ಎರಡು ನಿಮಿಷ ಫ್ರೈ ಆದ ತಕ್ಷಣ ಅದೊಂದು ಸ್ವಲ್ಪ ಬಿಸಿ ಆದಮೇಲೆ ನಾನು ಇದಕ್ಕೆ ಎರಡು ಚಿಕ್ಕ ಚಿಕ್ಕ ಹಸಿಮೆಣ್ಸಿನ್ಕಾಯಿನ ಸ್ಪ್ಲಿಟ್ ಮಾಡಿ ಹಾಕಿದ್ದೀನಿ. ಇದು ಒಂಥರ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಎರಡೇ ಎರಡು ಮೆಣಸಿನ್ಕಾಯಿನ ಹಾಕಿದ್ದೀನಿ ರುಚಿಗೋಸ್ಕರ. ಈ ಎಣ್ಣೆ ಬಿಸಿಯಾಗಿದ್ದವಾಗ ನಾನು ಇದಕ್ಕೆ ಒಂದು ಚಮಚ ಖಾರದ ಪುಡಿ, ಚಿಟಿಕೆ ಅರಿಶಿಣನ ಹಾಕ್ಕೊಳ್ತೀನಿ. ಈ ರೀತಿ ಹಾಕ್ಕೊಳ್ಳೋದ್ರಿಂದ ಇದು ಗ್ರೇವಿಗೆ ಒಂದು ಒಳ್ಳೆ ಕಲರ್ ತಂದುಕೊಡುತ್ತೆ. ಹಾಗಾಗಿ ರೆಸ್ಟೋರೆಂಟ್ಗಳಲ್ಲಿ ಇದೇ ರೀತಿಯೇ ಮಾಡೋದು. ಅವರು ಬಳಸೋ ಎಲ್ಲ ಗ್ರೇವಿಗಳಿಗೂ ಇದೇ ರೀತಿಯಾಗಿ ಬೆಣ್ಣೆಯಲ್ಲಿ ಅಥವಾ ಎಣ್ಣೆಯಲ್ಲಿ ಒಂದು ಚಮಚದಷ್ಟು ಖಾರ ಪುಡಿನ ಹಾಕಿ ಅದು ಎರಡು ನಿಮಿಷ ಫ್ರೈ ಮಾಡಿಕೊಂಡು ಅದಕ್ಕೆ ರುಬ್ಬಿಟ್ಟಿರುವ ಪ್ಯೂರಿನ ಹಾಕ್ಕೊಳ್ತಾರೆ. ಇದು ಕುದೀತಾ ಹೋದಂಗೆಲ್ಲ ಒಂದು ಒಳ್ಳೆ ಕಲರ್ ಬರುತ್ತೆ. ಹಾಗಾಗಿ ನೀವು ಸಹ ಈ ರೀತಿ ಗ್ರೇವಿನ ತಯಾರು ಮಾಡ್ಕೊಳ್ಳುವಾಗ ಮೊದಲಿಗೆ ಎಣ್ಣೆಯಲ್ಲಿನೇ ಖಾರ ಪುಡಿ ಹಾಕಿ ಒಂದೆರಡು ನಿಮಿಷ ಅದನ್ನು ಫ್ರೈ ಮಾಡಿ. ಈಗ ನೋಡ್ತಾ ಇದ್ದೀರಾ, ನಾನು ಟೊಮೆಟೊ ಪ್ಯೂರಿನ ಹಾಕಿ ಕ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅದು ಒಂದು ಚೆನ್ನಾಗಿ ಕುದಿ ಹಿಡಿಯೋಕ್ಕೆ ಸ್ಟಾರ್ಟ್ ಆಗಿದೆ.
ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಟೈಮಲ್ಲಿ ನಾವು ಕುಟ್ಟಿ ಪುಡಿ ಮಾಡಿಟ್ಟಿರುವ ಚಕ್ಕೆ, ಲವಂಗ, ಏಲಕ್ಕಿ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಪ್ರತಿಯೊಂದು ಪದಾರ್ಥ ಹಾಕಿದಾಗ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಅದು ಎಲ್ಲದ್ರ ಜೊತೆನೂ ಚೆನ್ನಾಗಿ ಕಲ್ತೋಗುತ್ತೆ. ನಾವು ಮಿಕ್ಸ್ ಮಾಡಿಲ್ಲ ಅಂದರೆ ಅಲ್ಲಲ್ಲೇ ಗಂಟಾಗಿ ಉಳಿಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ನಾನು ಜೀರಿಗೆ ಪುಡಿ ಮತ್ತು ಉಪ್ಪನ್ನು ಹಾಕಿ ಸಹ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು, ಎಲ್ಲದಕ್ಕೂ ಹೊಂದ್ಕೊಳ್ಳೋ ರೀತಿ. ಈ ರೀತಿ ಬೆಚ್ಚಗೆ ಮಿಕ್ಸ್ ಮಾಡಿದ ಮೇಲೆ ಒಂದು ಲಿಡ್ ಕ್ಲೋಸ್ ಮಾಡಿ ಐದರಿಂದ ಹತ್ತು ನಿಮಿಷ ಕುದಿಸಬೇಕು. ಈಗ ಇದು ಕುದಿ ಹಿಡಿತಾ ಇದೆಯಲ್ಲ, ಈ ಸಮಯದಲ್ಲಿ ನಾನು ಇದಕ್ಕೊಂದು ಪ್ಲೇಟ್ನ ಕವರ್ ಮಾಡ್ತಾಯಿದ್ದೀನಿ, ಪ್ಲೇಟ್ನಿಂದ ಮುಚ್ಕೊಳ್ತಾ ಇದ್ದೀನಿ. ಈಗ ತೆಗೆದು ನೋಡಿದಾಗ ಅದು ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿದೆ. ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿರುತ್ತೆ. ಇದು ಕರೆಕ್ಟ್ ಕನ್ಸಿಸ್ಟೆನ್ಸಿ ಗ್ರೇವಿದು. ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ತಳ ಹತ್ಕೊಳ್ಳದೆ ಇರೋ ರೀತಿನ ನಾವು ನೋಡ್ಕೊಳ್ತಾನೆ ಇರಬೇಕು. ಇದು ಮತ್ತು ಬಿಟ್ಟರೆ ಅದು ತಳ ಅಂಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಚೆನ್ನಾಗಿ ಕಲಿಸ್ಕೊಳ್ತಾ ಇರಬೇಕು ಆವಾಗವಾಗ. ಈ ಕನ್ಸಿಸ್ಟೆನ್ಸಿಯಲ್ಲಿ ನಾವು ಆಲ್ರೆಡಿ ತೊಗೊಂಡಿದ್ನಲ್ಲ ಎರಡರಿಂದ ಮೂರು ಚಮಚದಷ್ಟು ಮೊಸರನ್ನ ಹಾಕ್ಕೊಂಡು ಒಂದು ಮೂರು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಯಾವುದೇ ರೀತಿ ಗಂಟುಗಳು ಉಳಿದೇ ಇರೋ ರೀತಿನ ನಾವು ಕಲಿಸ್ಕೊಳ್ಬೇಕು. ಮೊಸರು ಹಾಕಿದವಾಗ ಒಡೆದೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಮೊಸರು ಹಾಕಿದ ತಕ್ಷಣವೇ ತುಂಬ ಫಾಸ್ಟಾಗಿ ಕಲಿಸ್ಕೊಂಡ್ಬಿಡ್ಬೇಕು, ಒಂದಕ್ಕೊಂದು ಹೊಂದ್ಕೊಳ್ಳೋ ರೀತಿ. ಈ ರೀತಿಯಾಗಿ ಒಂದು ಮೂರು ನಿಮಿಷ ಕಲಸಿ. ಈಗ ಮೊಸರು ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಮತ್ತೆ ಕುದಿ ಹಿಡಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಈ ಸಮಯದಲ್ಲಿಯೂ ಸಹ ಒಂದು ಎರಡು ನಿಮಿಷ ಲಿಡ್ನ ಕ್ಲೋಸ್ ಮಾಡಿ ಕುದಿಸ್ಕೊಳ್ಬೇಕು. ಈಗ ನೋಡಿ ಗ್ರೇವಿ ಎಷ್ಟು ಚೆನ್ನಾಗಿ ಆಗಿದೆ ಅಂತ. ಚೆನ್ನಾಗಿ ಕನ್ಸಿಸ್ಟೆನ್ಸಿ ಬಂದಿದೆ ಕರೆಕ್ಟಾಗಿ. ಈಗ ಇದಕ್ಕೆ ನಾವು ಮನೆಯಲ್ಲೇ ಇರುವಂಥ ಫ್ರೆಶ್ ಕ್ರೀಮ್ನ ಯೂಸ್ ಮಾಡ್ಕೊಂಡಿದ್ದೀನಿ ಈ ಗ್ರೇವಿಗೆ. ನೀವು ಸಹ ನಿಮ್ಮ ಮನೇಲಿದ್ದರೆ ಅದು ಕ್ರೀಮ್ ಕ್ರೀಮ್ನ ಯೂಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಅಂಗಡಿಗಳಲ್ಲಿ ಸಿಗುವಂಥ ಕ್ರೀಮ್ನ ಸಹ ಯೂಸ್ ಮಾಡ್ಕೊಳ್ಬೋದು. ಈ ಕ್ರೀಮ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದಕ್ಕೆ ಈಗ ಒಂದು ಚಮಚದಷ್ಟು ಗರಂ ಮಸಾಲೆನೂ ಸಹ ಹಾಕ್ಕೊಳ್ಬೇಕು.
ಈಗ ಇದನ್ನು ಚೆನ್ನಾಗಿ ಕಲಸಿ, ಈಗ ಆಲ್ರೆಡಿ ನಾನು ಫ್ರೈ ಮಾಡಿ ತೆಗೆದಿಟ್ಟಿರೋ ತೆಗೆದಿಟ್ಕೊಂಡಿರುವಂತಹ ಪನ್ನೀರ್ ಪೀಸ್ಗಳನ್ನ ಈ ಗ್ರೇವಿಗೆ ಹಾಕ್ಕೊಳ್ತಾ ಇದ್ದೀನಿ. ಈ ಪನ್ನೀರ್ ಪೀಸ್ಗಳನ್ನ ಸಹ ಈ ಗ್ರೇವಿಯೊಂದಿಗೆ ಮಿಕ್ಸ್ ಆಗೋ ರೀತಿ ಚೆನ್ನಾಗಿ ಕಲಿಸ್ಕೊಂಡು ಒಂದು ಎರಡರಿಂದ ಮೂರು ನಿಮಿಷ ಕಲಿಸ್ಕೊಳ್ಬೇಕು. ಕಲಿಸ್ಕೊಂಡ್ಮೇಲೆ ಇದಕ್ಕೆ ಕಸೂರಿ ಮೇಥಿನ ಹಾಕ್ಕೋಬೇಕು. ಈ ರೀತಿ ಮಾಡುವಂಥ ಯಾವುದೇ ಗ್ರೇವಿಗೂ ಸಹ ಕಸೂರಿ ಮೇಥಿನ ಕಂಪಲ್ಸರಿ ಹಾಕ್ಕೋಬೇಕು. ಅದು ಒಂದು ಒಳ್ಳೆಯ ಟೇಸ್ಟ್ ಮತ್ತು ಫ್ಲೇವರ್ನ ಕೊಡುತ್ತೆ. ಹಾಗಾಗಿ ಕಂಪಲ್ಸರಿ ಕಸೂರಿ ಮೇಥಿನ ಹಾಕ್ಕೊಳ್ಳೇಬೇಕು. ಒಂದು ಸ್ವಲ್ಪ ಒಂದು ಚಮಚದಷ್ಟು ತಗೊಂಡು ಕೈಯಿಂದಲೇ ಕ್ರಷ್ ಮಾಡಿ ಹಾಕಿದರೆ ಫೈನ್ ಪೌಡರ್ ರೀತಿ ಇದು ಆಗುತ್ತೆ. ಈ ರೀತಿ ಫ್ರ ಕ್ರಷ್ ಮಾಡಿ ಹಾಕಿ ಚೆನ್ನಾಗಿ ಕಲಿಸ್ಕೊಂಡು ಲಿಡ್ನ ಕ್ಲೋಸ್ ಮಾಡಿ ಎರಡರಿಂದ ಮೂರು ನಿಮಿಷ ಬೇಯಿಸ್ಕೋಬೇಕು. ಈಗ ನೋಡ್ತಾ ಇದ್ದೀರಾ, ನಮ್ಮ ಶಾಹಿ ಪನ್ನೀರ್ ರೆಡಿಯಾಗಿದೆ. ಈಗ ಇದಕ್ಕೆ ಒಂದು ಚಮಚದಷ್ಟು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಯಾಕೆ ಅಂದರೆ ಟೊಮೆಟೊ ಮತ್ತು ಮೊಸರು ಹಾಕಿದ್ದರಿಂದ ಅದು ಸ್ವಲ್ಪ ಹುಳಿ ಜಾಸ್ತಿ ಅನಿಸೋ ಚಾನ್ಸ್ ಇರುತ್ತೆ. ಹಾಗಾಗಿ ಈ ರೀತಿ ಚಮ್ ಒಂದು ಚಮಚ ಸಕ್ಕರೆ ಹಾಕ್ಕೊಳ್ಳೋದ್ರಿಂದ ಅದು ಟೇಸ್ಟ್ನ ಬ್ಯಾಲೆನ್ಸ್ ಮಾಡುತ್ತೆ. ಹಾಗಾಗಿ ನಾವು ಕಂಪಲ್ಸರಿ ಈ ರೀತಿ ಶಾಹಿ ಪನ್ನೀರ್ಗೆ ಒಂದು ಚಮಚ ಸಕ್ಕರೆನ ಹಾಕ್ಕೊಳ್ಳೇಬೇಕಾಗುತ್ತೆ. ಇದು ಒಳ್ಳೆ ಟೇಸ್ಟು ಸಹ ಕೊಡುತ್ತೆ. ಈಗ ಇದಕ್ಕೆ ಮೊದಲೇ ಹಾಕಿದ್ನಲ್ಲ ಆ ಒಂದು ಪಲಾವ್ ಎಲೆನೂ ಸಹ ನಾನು ಈಗ ತೆಕ್ಕೊಂಡ್ಬಿಡ್ತೀನಿ. ಇದು ಗ್ರೇವಿಯಲ್ಲೇ ಉಳಿಯೋಕ್ಕೆ ಬಿಡೋದಿಲ್ಲ, ತೆಗಿಬೇಕು ಅದು. ಅದು ಚೆನ್ನಾಗಿ ಗ್ರೇವಿಯಲ್ಲಿ ಕುದ್ದಿದೆ ಅಲ್ವಾ, ಈಗ ಅದನ್ನು ತೆಗೆಯೋದ್ರಿಂದ ಅದರದ್ದೇನು ಟೇಸ್ಟು ಏನು ಕಮ್ಮಿ ಆಗಿರಲ್ಲ, ಚೆನ್ನಾಗಿ ಬಂದಿರುತ್ತೆ. ಹಾಗಾಗಿ ಅದನ್ನು ತೆಗೀತಾ ಇದ್ದೀನಿ. ಈಗ ನೀವು ನೋಡ್ತಾ ಇದ್ದೀರಾ, ತುಂಬ ರುಚಿಕರವಾಗಿರುವಂತಹ ನೋಡೋಕ್ಕೆ ರೆಸ್ಟೋರೆಂಟ್ ಸ್ಟೈಲಲ್ಲೇ ಬಂದಿದೆ ಈ ಶಾಹಿ ಪನ್ನೀರ್ ರೆಸಿಪಿ. ಇದನ್ನು ಚಪಾತಿ, ನಾನ್, ದೋಸೆ ಯಾವುದ್ರ ಜೊತೆ ಬೇಕಾದರೂ ಸರ್ವ್ ಮಾಡ್ಬೋದು. ನಾನು ಹೇಳ್ಕೊಟ್ಟಿರೋ ರೀತಿಯಲ್ಲೇ ನೀವು ಮನೆಯಲ್ಲಿ ಟೇಸ್ಟಿಯಾದ ಶಾಹಿ ಪನ್ನೀರ್ ರೆಸಿಪಿನ ಮಾಡಿ ನೋಡಿ. Thank you.